ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಬ್ರಹ್ಮಸೂತ್ರ ಪ್ರಣೇತಾರಂ ಪರಮಜ್ಞಾನ ಸಂಯುತಂ ಕೃಷ್ಣದ್ವೈಪಾಯನಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಐವತ್ತೊಂಬತ್ತನೆಯ ಭಾಗ. ಗರ್ವಿಷ್ಠರಾದ ವಿಷ್ಣು ಮತ್ತು ಬ್ರಹ್ಮರ ನಡುವೆ ನಾನು ಹೆಚ್ಚು ತಾನು ಹೆಚ್ಚು ಎಂದು ಪರಸ್ಪರ ವಾದಿಸುತ್ತಾ ಬ್ರಹ್ಮನು ವಿಷ್ಣುವಿಗೆ, ಲೋಕ ಪಿತಾಮಹನೂ ನಿನ್ನನ್ನು ಸೃಷ್ಟಿಸಿದವನು ಆದ ನನಗಿಂತ ನೀನು ಹೇಗೆ ಹೆಚ್ಚು? ನಿನಗೇಕೆ ಈ ಮೋಹ? ಬಲಿಷ್ಠ ರಾಕ್ಷಸರಾದ ಮಧುಕೈಟಭರನ್ನು ನಾನೇ ಕೊಂದನೆಂದು ವೃಥಾ ಜಂಬ ಕೊಚ್ಚಿಕೊಳ್ಳುತ್ತಿರುವೆಯಲ್ಲ. ನಿನ್ನನ್ನು ಸೃಷ್ಟಿಸಿದ ಆಯಾಸವು ನನ್ನ ಕೈಗಳಲ್ಲಿ ಇಂದಿಗೂ ಇದೆ, ಕಳೆದು ಹೋಗಿಲ್ಲ. ನನ್ನ ಶ್ರಮದ ಬೆವರಿನ ಪ್ರವಾಹದಲ್ಲಿ ಮುಳುಗುತ್ತಿದ್ದ ನಿನಗೆ ಒಂದು ನ್ಯಗ್ರೋಧ ಮರವನ್ನು ಸೃಷ್ಟಿಸದಿದ್ದರೆ ನಿನಗೆ ಆಶ್ರಯ ಎಲ್ಲಿ ಇರುತ್ತಿತ್ತು? ನನ್ನಿಂದ ಸೃಷ್ಟಿಸಿದ ಸರ್ಪ ಆದಿಶೇಷನೇ ನಿನಗೆ ತಲ್ಪವಾಯಿತು. ನಿನ್ನ ನಾಭಿಯಿಂದ ಅರಳಿದ ಕಮಲವು ನನ್ನ ಆಸನವಾಯಿತು. ತಮೋಗುಣಯುಕ್ತನಾದ ನಿನಗೆ ಸತ್ವಗುಣ ಎಲ್ಲಿಂದ ತಾನೇ ಬಂದೀತು? ರಾಕ್ಷಸರ ಭಯದಿಂದ ನೀರನ್ನು ಹೊಕ್ಕು ನಿದ್ರಿಸುತ್ತಿರುವ ನಿನ್ನಿಂದ ನನ್ನ ಸೃಷ್ಟಿಯ ಬ್ರಹ್ಮಾಂಡವು ಹೇಗೆ ತಾನೇ ರಕ್ಷಿಸಲು ಸಾಧ್ಯ? ನನ್ನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಉಚ್ಚರಿಸಲ್ಪಟ್ಟಿವೆ. ಚೈತನ್ಯ ಸ್ವರೂಪಿಣಿ ವೇದಮಾತೆಯಾದ ಸರಸ್ವತಿಯು ನನಗೆ ಮಡದಿಯಾಗಿರುವಳು. ನನ್ನ ಪುತ್ರ ಪೌತ್ರಾದಿಗಳಾದ ಇಂದ್ರಾದಿ ದೇವತೆಗಳಿಂದಲೇ ಅದು ರಕ್ಷಿಸಲ್ಪಡುತ್ತಿರುವುವು. ಆದುದರಿಂದ ನೀನು ನನ್ನ ಸೇವಕರಲ್ಲೊಬ್ಬನಾಗಿರುವೆ. ಜಗದೊಡೆಯನಾದ ನನಗಿಂತ ನೀನು ಯಾವ ದೃಷ್ಟಿಯಿಂದ ನೋಡಿದರೂ ಹೆಚ್ಚಿನವನಾಗಲಾರೆ. ಹೀಗೆಂದು ಹೇಳಿದನು. ಮಹಾವಿಷ್ಣುವು, ಬ್ರಹ್ಮನೇ, ನಿನ್ನ ಆತ್ಮ ಪ್ರಶಂಸೆಯನ್ನು ಸಾಕು ಮಾಡು, ಜಂಭ ಕೊಚ್ಚಿಕೊಳ್ಳಬೇಡ. ನೀನು ಜನಿಸಿದುದೇ ನನ್ನ ನಾಭಿಕಮಲದಿಂದ ಎಂಬುದು ನಿನಗೆ ನೆನಪಿನಲ್ಲಿರಲಿ. ಯೋಗ ನಿದ್ರೆಯಿಂದ ಎಚ್ಚೆತ್ತು ಮಧುಕೈಟಭರನ್ನು ನಾನು ಕೊಲ್ಲದಿದ್ದರೆ ಅವರಿಂದಲೇ ನೀನು ನಾಶವಾಗುತ್ತಿದ್ದೆ. ಸೋಮಕ ಮೊದಲಾದ ದೈತ್ಯರನ್ನು ಸಂಹರಿಸಲು ಮತ್ಸ್ಯಾದಿ ಅವತಾರಗಳನ್ನೆತ್ತಿದೆ. ನನ್ನ ಅವತಾರಗಳು ನೀನು ಸೃಜಿಸಿದ್ದಲ್ಲ. ರಜೋಗುಣಯುಕ್ತನಾದ ನಿನಗೆ ಇವಾವೂ ಕಾಣಿಸದು. ಪಂಚಭೂತಗಳು, ದ್ವಾದಶಾದಿತ್ಯರು, ಲೋಕಪಾಲಕರು, ದಿಕ್ಪಾಲಕರು, ನವಗ್ರಹಗಳು ನಾನೇ ಆಗಿದ್ದು ತ್ರಿಲೋಕಗಳು ನನ್ನ ಅಧೀನದಲ್ಲಿವೆ. ಹೀಗೆಂದು ಹೇಳಿದನು. ಹೀಗೆ ಇವರಿಬ್ಬರ ವಿವಾದದಲ್ಲಿ ಸೃಷ್ಟಿ ಕಾರ್ಯವು ನಿಂತು ಸೂರ್ಯಚಂದ್ರರ ಉದಯಾಸ್ತಗಳಿಲ್ಲದೆ ಬ್ರಹ್ಮಾಂಡವೆಲ್ಲ ಕತ್ತಲಲ್ಲಿ ಮುಳುಗಿ ಪಕ್ಷ, ಮಾಸ, ಋತು, ವರ್ಷ, ಅಹೋರಾತ್ರಿಗಳಿಲ್ಲದೆ ಪ್ರಪಂಚ ನಿಯಮವೇ ನಾಶವಾಗಿ ಪ್ರಳಯ ಕಾಲದಂತೆ ಬಹಳ ವರ್ಷಗಳು ಕಳೆದು ಹೋದವು. ಇಂದ್ರಾದಿ ಲೋಕಪಾಲಕರು, ಮರೀಚಿಯೇ ಮೊದಲಾದ ಮಹರ್ಷಿಗಳು ಅಕಾಲದಲ್ಲಿ ಪ್ರಳಯ ಸಂಭವಿಸಿತೆಂದು ಹೆದರಿದರು. ಮಹೇಶ್ವರನು ಜ್ಞಾನ ದೃಷ್ಟಿಯಿಂದ ಇವರಿಬ್ಬರ ಅಜ್ಞಾನಕ್ಕೆ ಕಾರಣವೇನೆಂದು ತಿಳಿದುಕೊಂಡು ಸಕಲವನ್ನೂ ಅನುಗ್ರಹಿಸುವ ನನ್ನನ್ನು ಮರೆತು ಅಜ್ಞಾನದಿಂದ ವರ್ತಿಸುತ್ತಿರುವ ಇವರನ್ನು ಎಚ್ಚರಗೊಳಿಸದೆ ಬಿಡುವುದು ಸರಿಯಲ್ಲವೆಂದು ಸಂಕಲ್ಪ ಮಾಡಿ ತನ್ನ ಪೂರ್ಣ ಪ್ರಭೆಯೊಂದಿಗೆ ಅವರೆದುರು ಪ್ರತ್ಯಕ್ಷನಾದನು. ಈಶ್ವರನು ಪ್ರತ್ಯಕ್ಷನಾಗುತ್ತಲೇ ಬ್ರಹ್ಮ ವಿಷ್ಣು ಇಬ್ಬರೂ ತೇಜೋಹೀನರಾದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.